ನಮಸ್ಕಾರ, social TV ಇದು ಸಮಾಜದ ಧ್ವನಿ. K S R T C staff and workers credit cooperative society ನಿಯಮಿತ ಬನ್ನಿ ಮಂಟಪ ಮೈಸೂರು ಇದರ ಚುನಾವಣಾ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ನನ್ನ ಜೊತೆ ಇದ್ದಾರೆ ನಮ್ಮ ವಾಹಿನಿಯ ಮುಖ್ಯ ಸಂಪಾದಕರಾದ ಬಾಲಕೃಷ್ಣರವರು. ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ. ಸರ್ ನಮಸ್ಕಾರ. ಸರ್ ಆತ್ಮೀಯ ವೀಕ್ಷಕರೇ, K S R T C staff and workers credit cooperative ಸೊಸೈಟಿಯ ಒಂದು ಚುನಾವಣೆ ಬಗ್ಗೆ ಮಾತಾಡ್ತಾ ಇದ್ದೀವಿ.
ನಮಸ್ಕಾರ.
ಸರ್, ಇದು ನಾಳೆ ಇಪ್ಪತ್ತೊಂದನೇ ತಾರೀಕು ಈ ಒಂದು ಚುನಾವಣೆ ನಡೀತಾ ಇದೆ, ಇದರ ಬಗ್ಗೆ ಮಾಹಿತಿ ಕೊಡಿ ಸರ್.
ಮೈಸೂರು ಅಂದ್ಕೂಡಲೇ ನಮಗೆ ಒಂದು ಸಾಂಸ್ಕೃತಿಕ ನಗರಿ ನಮ್ಮ ಕಣ್ಮುಂದೆ ಬಂದು ನಿಂತ್ಕೊಂಡ್ಬಿಡುತ್ತೆ. ಅದರಲ್ಲೂ K S R T C ಅಂದ್ಕೂಡಲೇ ಸಾಂಸ್ಕೃತಿಕ ಪ್ರತಿನಿಧಿ K S R T C ರಾಯಭಾರಿಗಳು.
ರಾಯಭಾರಿ
ಸೊ ಅಲ್ಲಿ ಕೆಲಸ ಮಾಡುವಂತಹ ಡ್ರೈವರ್ ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಮೆಕ್ಯಾನಿಕ್ ಆಗಿರ್ಬೋದು, ಸ್ಟಾಫ್ ಆಗಿರ್ಬೋದು, ಅಥವಾ ಅಧಿಕಾರಿಗಳಾಗಿರ್ಬೋದು, ಮತ್ತು ಭದ್ರತಾ ಶಾಖೆ ಸಿಬ್ಬಂದಿಗಳಾಗಿರ್ಬೋದು, ಇವರೆಲ್ಲರೂ ಈ ಒಂದು ಸಂಸ್ಥೆಯ ಪ್ರತಿನಿಧಿಗಳು, ಈ ಸಂಸ್ಥೆಯ ಕಟ್ಟಾಳುಗಳು ಅಂದರೆ ತಪ್ಪಾಗಲ್ಲ. ಸೊ ಇವರ ಒಂದು ಉತ್ತಮ ಆರ್ಥಿಕ ಸ್ಥಿತಿ ಬೆಳವಣಿಗೆಗೆ ಅಲ್ಲಲ್ಲಿ ಸೊಸೈಟಿಗಳು ಇದೆ.
ಹೌದು
ಬೆಂಗಳೂರಲ್ಲಿದೆ, ಇಡೀ ರಾಜ್ಯಾದ್ಯಂತ ಎಷ್ಟು ಕಡೆ ನಿಗಮ ಮಂಡಳಿಗಳಿದೆಯೋ ಅಷ್ಟು ಕಡೆ ಸೊಸೈಟಿಗಳು ಇದೆ. ಸೊ ಈಗ ತಾವು ಹೇಳ್ತಾ ಇರೋ ಹಾಗೆ K S R T C staff and workers credit cooperative society ನಿಯಮಿತ ಮೈಸೂರು ಇದ್ರ ಚುನಾವಣೆ ನಡೀತಾ ಇದೆ.
ಹೌದು.
ಈ ಚುನಾವಣೆಯಲ್ಲಿ ಉಮಾ ಅವರೇ ನಲವತ್ತೈದು ಜನ ಅಭ್ಯರ್ಥಿಗಳು, ಮೂರು ಜನ ಇಂಡಿಪೆಂಡೆಂಟ್ ಅಭ್ಯರ್ಥಿಗಳು ಕೂಡ ಇದರಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಸೊಸೈಟಿ ಯಾಕೆ ಇರಬೇಕು, ನಮಗೆ ಯಾಕೆ ಬೇಕು, ಇದರಿಂದ ನಾವು ಏನೆಲ್ಲ ಸವಲತ್ತು ಸೌಲಭ್ಯಗಳನ್ನು ಪಡ್ಕೋತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್.
ಹೌದು.
ಈಗಾಗಲೇ ಇದಕ್ಕೆ ಒಂದು ಇತಿಹಾಸ ಇದೆ ಈ ಒಂದು ಸೊಸೈಟಿ ಕೂಡ. ಇಲ್ಲಿ ಅನೇಕ ಜನ ಅತ್ಯುತ್ತಮ ನಿರ್ದೇಶಕರು ಬಂದಿದ್ದಾರೆ, ಅಧ್ಯಕ್ಷರು ಬಂದಿದ್ದಾರೆ, ಆಡಳಿತ ಮಾಡಿದ್ದಾರೆ, ಮತ್ತು ಕಾರ್ಮಿಕರಿಗೆ ಏನೆಲ್ಲ ಸಾಲ ಸೌಲಭ್ಯಗಳು ಬೇಕು ಅದನ್ನು ಕೊಡ್ತಾ ಹೋಗಿದ್ದಾರೆ. ಆದರೆ ಕಾಲ ಕಾಲಕ್ಕೆ ಬದಲಾವಣೆ ಆಗ್ತಾ ಇದ್ದಾಗೆ ಅದರ ಅಜೆಂಡಾಗಳು ಕೂಡ ಬದಲಾಗ್ತಾ ಹೋಗ್ತಾ ಇರುತ್ತೆ. ಓ, ನಮ್ಮ ಕಾರ್ಮಿಕರಿಗೆ ಇನ್ನೂ ಒಳ್ಳೇದು ಮಾಡಬೇಕು, ಅವ್ರಿಗೆ ಎಲ್ಲ ರೀತಿಯ ಸವಲತ್ತು ಸೌಲಭ್ಯಗಳು ಕೊಡಬೇಕು ಅನ್ನೋದು. ಸೊ ಉಮಾ ಅವರೇ, ಈ ನಮ್ಮ K S R T C staff and workers credit cooperative ಸೊಸೈಟಿಯವರು ಈ ಸಾರಿ ಒಂದು ತಂಡಗಳು ಮಾಡ್ಕೊಂಡಿದೆ.
ಹಾಂ, ಓಕೆ.
ಈಗಾಗಲೇ ಮೂರು ತಂಡಗಳಿದೆ. ಅದರಲ್ಲಿ ನಮಗೆ ಸಿಗ್ತಾ ಇರುವಂಥ ಮಾಹಿತಿ ಪ್ರಕಾರ ದಿನೇಶ್ ರಾಜ್ಕುಮಾರ್ ಹಾಗೂ ಗಾಣಿಗಾರ್ ಗೆಳೆಯರ ಬಳಗ ಅಂತ ಇವರೊಂದು ತಂಡ ಮಾಡ್ಕೊಂಡಿದ್ದಾರೆ.
ಹ್ಞೂ ಗಾಣಿಗೆ ಆರ್ ಆರ್. ಹ್ಞೂ
ಈ ತಂಡದಲ್ಲಿ ಕೂಡ ಅತ್ಯುತ್ತಮವಾದ ಅಭ್ಯರ್ಥಿಗಳು ನಿಂತಿದ್ದಾರೆ. ಬೇರೆ ತಂಡದಲ್ಲಿ ಇಲ್ಲ ಅಂತಲ್ಲ, ಎಲ್ಲ ತಂಡಗಳಲ್ಲೂ ಒಳ್ಳೆ ಒಳ್ಳೆ ಅಭ್ಯರ್ಥಿಗಳಿದ್ದಾರೆ. ಸೊ ಈ ತಂಡದಲ್ಲಿ ಒಳ್ಳೆ ಅಭ್ಯರ್ಥಿಗಳಿದ್ದಾರೆ. ಇವರು ಒಂದು ಅಜೆಂಡಾ ಕೂಡ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ವಿಷಯ ತಿಳಿಸೋಣ. ಯಾರ್ಯಾರು ನಿಂತಿದ್ದಾರೆ ಅನ್ನೋದ್ರ ಬಗ್ಗೆ ಮೊದಲು ಒಂದು ಮಾಹಿತಿ ಕೊಟ್ಬೋಣ. ಅನುಷಾ ಎಂ ಜಿ ನಿರ್ವಾಹಕಿ, ಹಾಗೆ Amrutha Rani K R, Arun Kumar, Iqbal Hussain, Chandrashekhar M, Chikkalingaiah, ಆ, Dinesh, Dharmaraju B K, Pratibha, Manjunath, Manjunath Kuratti, Mahadev Shivappa Divati, Rajkumar, R R Ganiger, Shivappa N ಇವರು ಉರಿಯಾಳುಗಳಾಗಿ ನಿಂತಿದ್ದಾರೆ.
Dinesh, Pratibha, Deevate, R R Ganiger.
ಸೊ ಈ ಒಂದು ಅಭ್ಯರ್ಥಿಗಳು ತಮ್ಮದೇ ಆದಂಥ ತಂಡ, ನಾನಾಗಲೇ ಹೇಳಿದ್ನಲ್ಲ, ದಿನೇಶ್, ರಾಜ್ಕುಮಾರ್, ಆರ್ ಆರ್ ಗಾಣಿಗೇರ್ ಗೆಳೆಯರ ಬಳಗ ಅಂತ ಒಂದು ತಂಡ ಮಾಡ್ಕೊಂಡಿದ್ದಾರೆ.
ಹ್ಮ್ ದಿನೇಶ್, ಹೌದು.
ಈ ತಂಡದ ವತಿಯಿಂದ ಇಷ್ಟು ಜನ ಅಭ್ಯರ್ಥಿಗಳು ನಿಂತಿದ್ದಾರೆ. ಸೊ ಹಿಂದೆ ಅನೇಕ ಜನ ಅಂದರೆ ನಿರ್ದೇಶಕರು, ಅಧ್ಯಕ್ಷರು ಕೆಲವು ಸವಲತ್ತು ಸೌಲಭ್ಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ರು.
ಹ್ಮ್
ಇವರೊಂದು ಅಜೆಂಡಾ ಹೊರಡಿಸಿದ್ದಾರೆ, ಪ್ರಣಾಳಿಕೆ. ಆ ಪ್ರಣಾಳಿಕೆ ಏನಿದೆ ಅಂತ ನೋಡ್ಬೋದು.
ಪ್ರಣಾಳಿಕೆಯಲ್ಲಿ ಸೊಸೈಟಿಯಲ್ಲಿ ಹೊಸ ಸದಸ್ಯತ್ವಕ್ಕೆ ಅಭಿಯಾನ, ಸ್ವಚ್ಛ ಮತ್ತು ಪಾರದರ್ಶಕ ಹಾಗೂ ಸ್ನೇಹಪರ ಆಡಳಿತ ನೀಡುವುದು, ಸೊಸೈಟಿಯಲ್ಲಿ ಈಗಿರುವ ಬಡ್ಡಿ ದರದಲ್ಲಿ ಶೇಕಡ ಒಂದರಷ್ಟು ಕಡಿಮೆ ಮಾಡೋದು, ಸೊಸೈಟಿಯಲ್ಲಿ ಸ್ನಾತಕೋತ್ತರ ಪದವೀಧರರಿಗೂ ಪ್ರತಿಭಾ ಪುರಸ್ಕಾರವನ್ನು ವಿಸ್ತರಿಸಲಾಗುವುದು, ಸೊಸೈಟಿಯಲ್ಲಿ ವರ್ಷಕ್ಕೊಮ್ಮೆ ಸಂಘದ ಸದಸ್ಯರಿಗೆ ಉಚಿತ ಆರೋಗ್ಯ ತಪಾಸಣೆ ಮಾಡಿಸಲಾಗುವುದು, ವೈದ್ಯಕೀಯ ಮುಂಗಡ ಹಣವನ್ನು ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮಾಡಲಾಗಿದೆ.
ವೆರಿ ಗುಡ್,
ಹಾಗೆ ಸೊಸೈಟಿಯಲ್ಲಿ ಅನಗತ್ಯ ದುಂದು ವೆಚ್ಚಗಳಿಗೆ ಕಡಿವಾಣ ಹಾಕಲಾಗುವುದು. ಸೊಸೈಟಿಯಲ್ಲಿ ಹಾಲಿ ನೀಡುತ್ತಿರುವ ಮರಣ ಪರಿಹಾರ ಮೊತ್ತವನ್ನು ಎರಡು ಪಾಯಿಂಟ್ ಐದು ಲಕ್ಷದಿಂದ ಮೂರು ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಹಾಗೆ ಹಾಲಿ ನೀಡುತ್ತಿರುವ ಮೊದಲ ಕಂತಿನ ಸಾಲವನ್ನು ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷದವರೆಗೆ ಹೆಚ್ಚಿಸಲಾಗುವುದು. ಸೊಸೈಟಿಯ ಏಳಿಗೆಗಾಗಿ ಸದಸ್ಯರ ಸಲಹೆ ಸೂಚನೆಗಳಿಗೆ ಆದ್ಯತೆ ನೀಡಲಾಗುವುದು ಮತ್ತು ಸದಸ್ಯರ ಸಾಲದ ಕಂತನ್ನು ಗಣಕೀಕೃತಗೊಳಿಸಿ ಕಂಪ್ಯೂಟರೈಸ್ಡ್ ಮಾಡಿ ನೇರವಾಗಿ ಸಂಘದ ಖಾತೆಗೆ ಜಮಾ ಮಾಡಿಕೊಳ್ಳಲಾಗುವುದು.
ಒಳ್ಳೆಯ ವಿಚಾರ. ಯಾಕಂದರೆ ಇವ್ರದ್ದು ಒಂದು ಪ್ರಣಾಳಿಕೆ ತುಂಬ ಚೆನ್ನಾಗೇ ಇದೆ.
ಹ್ಮ್
ಯಾಕಂದರೆ ಮರಣ ಹೊಂದಿದ್ರೆ ಆಗಲಿ, ಮತ್ತು ಸಾಲ ಸೌಲಭ್ಯಗಳಾಗಲಿ, ಮತ್ತು ಸ ಸ ಸೊಸೈಟಿ ಏಳಿಗೆಗಾಗಿ ಏನೆಲ್ಲ ನಾವು ಮಾಡಿಕೊಡ್ತೀವಿ ಅನ್ನೋ ಒಂದು ಪ್ರಣಾಳಿಕೆ ಎಲ್ಲ ನಿಜವಾಗ್ಲೂ ಒಳ್ಳೆಯ ಪ್ರಣಾಳಿಕೆ ಇದು.
ಹ್ಮ್ ಮತ್ತೆ ಬಡ್ಡಿ ದರದೊಂದು
ಯಾಕಂದರೆ ಈ ಪ್ರಣಾಳಿಕೆಗಳೇನೆ, ಯಾಕಂದರೆ ಈಗಾಗಲೇ ಸರ್ಕಾರಗಳು ಕೂಡ ಗ್ಯಾರಂಟಿಗಳನ್ನು ಘೋಷಿಸ್ತಾ ಇದೆ, ಅದೇ ರೀತಿ ಇದು ಒಂದು ಕೂಡ ಗ್ಯಾರಂಟಿನೇ ಅಂತ ನಾವು ಕೂಡ ಹೇಳ್ಬೋದು. ಸೊ ಇದು ಗೆಳೆಯರ ಬಳಗ ತಂಡ ಈ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಸೊ ಮತದಾನ ಮಾಡುವಾಗ ನಾವು ಏನೆಲ್ಲ ಕಡ್ಡಾಯವಾಗಿ ತರಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರು ಸವಿಸ್ತಾರವಾಗಿ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಸದಸ್ಯರು ಕಡ್ಡಾಯವಾಗಿ ಸೊಸೈಟಿನ ಗುರುತಿನ ಚೀಟಿ ಅಥವಾ ಪಾಸ್ ಪುಸ್ತಕ ತರಲೇಬೇಕು.
ಪಾಸ್ಬುಕ್
ಇಲ್ಲವಾದಲ್ಲಿ ತಮ್ಮ ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರವನ್ನು ತರೋದು.
ತರಬೇಕು.
ಸೊ ಈ ಅಮೂಲ್ಯವಾದ ಮತಗಳನ್ನು ಹದಿನೈದು ಅಭ್ಯರ್ಥಿಗಳಿಗೆ ಮಾತ್ರ ನೀವು ಚಲಾಯಿಸಿ.
ಹ್ಮ್ ಹ್ಮ್
ಯಾಕಂದರೆ ಎಲ್ಲರಿಗೂ ಹಾಕ್ತಾ ಹೋದರೆ ಅದು ಇದಾಗ್ಬಿಡುತ್ತೆ, ಇನ್ವ್ಯಾಲಿಡ್ ಆಗಿಬಿಡುತ್ತೆ. ಹದಿನೈದು ಜನಕ್ಕೆ ನೀವು ಕಡ್ಡಾಯವಾಗಿ ಮತ ಚಲಾಯಿಸಿ ಅಂತ. ಇದರಲ್ಲಿ ಸಾಮಾನ್ಯ ಒಂಬತ್ತು, ಪರಿಶಿಷ್ಟ ಜಾತಿ ಒಂದು, ಪರಿಶಿಷ್ಟ ಪಂಗಡ ಒಂದು, ಮಹಿಳಾ ಮೀಸಲು ಎರಡು, ಪ್ರ ಪ್ರವರ್ಗ ಎ ಒಂದು, ಪ್ರವರ್ಗ ಬಿ ಒಂದು.
ಪಂಗಡ
ಸೊ ಇಷ್ಟು ಜನ ಇಲ್ಲಿ ಈ ಒಂದು ಸಿಂಡಿಕೇಟಲ್ಲಿ ನಿಂತಿದ್ದಾರೆ. ಸೊ ಮತ್ತೊಂದು ಸಾರಿ ಆ ಸಿಂಡಿಕೇಟಲ್ಲಿ ಯಾರ್ಯಾರಿದ್ದಾರೆ ಅಂತ.
ಎಂ ಜಿ ನಿರ್ವಾಹಕಿ, ಅಮೃತವಾಣಿ ಕೆ ಆರ್ ನಿರ್ವಾಹಕಿ, ಅರುಣ್ ಕುಮಾರ್ ಬಿ ಕೆ ಸಂಚಾರ ನಿಯಂತ್ರಕರು, ಇಕ್ಬಾಲ್ ಹುಸೇನ್ ಸಿಬ್ಬಂದಿ ಅಧೀಕ್ಷಕರು ವಿಭಾಗೀಯ ಕಚೇರಿ, ಚಂದ್ರಶೇಖರ್ ಎಂ ಕುಶಲಕರ್ಮಿಗಳು, ಚಿಕ್ಕಲಿಂಗಯ್ಯ ಬಿ ಆರ್ ನಿರ್ವಾಹಕರು, ದಿನೇಶ್ ಕುಶಲಕರ್ಮಿ, ಧರ್ಮರಾಜು ಚಾಲಕರು, ಪ್ರತಿಭಾ ನಿರ್ವಾಹಕಿ, ಮಂಜುನಾಥ್ ಚಾಲಕರು, ಮಂಜುನಾಥ್ ಕುರಟ್ಟಿ ಕುಶಲಕರ್ಮಿಗಳು, ಮಹದೇವ ಶಿವಪ್ಪ ದೀವಟೆ ಸಹಾಯಕ ಲೆಕ್ಕಿಗ, ರಾಜ್ಕುಮಾರ್ ಚಾಲಕರು, ಆರ್ ಆರ್ ಗಾಣಿಗೇರ್ ಚಾಲಕ ಮತ್ತು ನಿರ್ವಾಹಕ, ಶಿವಪ್ಪ ಎನ್ ಚಾಲಕ ಮತ್ತು ನಿರ್ವಾಹಕ.
ನಿರ್ವಾಹಕಿ, ಓಕೆ. ಓಕೆ. ಹ್ಞೂ ನಿರ್ವಾಹಕಿ, ಹಾಂ ಹ್ಞೂ ಓಕೆ. ಸೊ ಇಷ್ಟು ಜನ ಸ್ಪರ್ಧೆ ಮಾಡಿದ್ದಾರೆ. ಇವರೆಲ್ಲರೂ ಒಂದು ಗೆದ್ದು ಏನು ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಮೈಸೂರು ವಿಭಾಗ ಏನಿದೆ, ಆ ವಿಭಾಗದಲ್ಲಿ ಇರ್ತಕ್ಕಂಥ K S R T C staff and workers ಕ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಮೈಸೂರು, ಇದನ್ನು ಒಂದು ಡೆವಲಪ್ ಮಾಡಿ ಎಲ್ಲ ಸವಲತ್ತು ಸೌಲಭ್ಯಗಳನ್ನು ನಾನು ಆಗಲೇ ಹೇಳ್ದಾಗೆ ಚಾಲಕ, ನಿರ್ವಾಹಕ, ಮೆಕ್ಯಾನಿಕ್ಕು, ಆಫೀಸ್ ಸ್ಟಾಫು, ಅಧಿಕಾರಿ ವರ್ಗ ಎಲ್ಲರೂ ಸದಸ್ಯತ್ವ ಹೊಂದಿರ್ತಾರೆ. ಅವರಿಗೆಲ್ಲ ನಾವು ಅನುಕೂಲ ಮಾಡಿಕೊಳ್ಳೋಣ ಅಂತ ಒಂದು ಹೇಳಿದ್ದಾರೆ. ಸೊ ಇದರ ಜೊತೆಗೆ ಭಾಳ, ಯಾಕಂದರೆ ಎಲ್ಲರ ಬೆಂಬಲ, ಸಪೋರ್ಟ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟು. ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕೇಂದ್ರ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಜಿ ವೆಂಕಟೇಶ್ ಅವರು ಬೆಂಬಲ ಘೋಷಣೆ ಮಾಡಿದ್ದಾರೆ. ಕಾರಣ, ಈ ವೆಂಕಟೇಶ್ ಅವರು ಅಲ್ಲಿ ಕೂಡ ಒಂದು K S R T C K S R T C credit cooperative society ಇದೆ, K S R T C ಎಲ್ಲಿ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ
ಇದರ ಅಧ್ಯಕ್ಷರು, ನಿಕಟಪೂರ್ವ ಅಧ್ಯಕ್ಷರಾಗಿದ್ದರು, ಈಗ ಹಾಲಿ ನಿರ್ದೇಶಕರು ಕೂಡ ಇವರು.
ವೆಂಕಟೇಶ್ ಅವರು.
ವೆಂಕಟೇಶ್ ಅವರು ಕೂಡ ಭಾಳ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಅವಳವರು. ಕಾರ್ಮಿಕರ ಬಗ್ಗೆ ಅಪಾರವಾದ ಕಾಳಜಿ ಇರ್ತಕ್ಕಂಥವ್ರು ವೆಂಕಟೇಶ್ ಅವರು. ಯಾಕಂದರೆ ಅವ್ರು ಯಾವುದೇ ಒಂದು ಸಪೋರ್ಟ್ ಮಾಡ್ತೀನಿ ಅಂದರೆ ಆ ತಂಡ ಅಷ್ಟು ಅತ್ಯುತ್ತಮವಾಗಿ ಕೆಲಸ ಮಾಡುತ್ತೆ ಅನ್ನೋ ಒಂದು ನಂಬಿಕೆ ಬಂದ ಮೇಲೇ.
ನಂಬಿಕೆ.
ಸೊ ಇದರ ಜೊತೆಗೆ K S R T C ನಾಲ್ಕು ನಿಗಮಗಳ ಪಿ ಎಫ್ ಟ್ರಸ್ಟಿ ಕೂಡ ವೆಂಕಟೇಶ್ ಅವರು.
ಓ ಓಕೆ ಹ್ಞೂ
ಸೊ ಅವರು ಕೂಡ ಈ ಒಂದು ಗೆಳೆಯರ ಬಳಗ ತಂಡಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಯಾಕಂದರೆ ಎಲ್ಲರ ಅಭಿಮಾನ ಮತ್ತು ಪ್ರೋತ್ಸಾಹ, ಸಪೋರ್ಟ್ ಅನ್ನೋದು ವೆರಿ ಇಂಪಾರ್ಟೆಂಟ್. ಸೊ ವೆಂಕಟೇಶ್ ಅವರು ಕೂಡ ಈ ತಂಡಕ್ಕೆ ಸಪೋರ್ಟ್ ಮಾಡಿದ್ದಾರೆ.
ಹೌದು ಹೌದು,
ಅದೇ ರೀತಿಯಾಗಿ ನಾವು ಹೇಳೋದೇನೆಂದರೆ, ಯಾರೇ ನಿಂತಿರಿ ನೀವು ಚುನಾವಣೆಯಲ್ಲಿ ಪಾರದರ್ಶಕವಾಗಿ ಚುನಾವಣೆ ನಡಿಬೇಕು. ಈ ಚುನಾವಣೆಯಲ್ಲಿ ನೀವು ಯಾವುದೇ ಆಸೆ ಆಮಿಷಗಳನ್ನು ಕೊಟ್ಟು ಮತವನ್ನು ಪಡೆಯಬಾರದು. ಪ್ರೀತಿ, ವಿಶ್ವಾಸ, ನಂಬಿಕೆ ಮೇಲೆ ಪ್ರತಿಯೊಬ್ಬ ಅಭ್ಯರ್ಥಿಗಳು ಮತವನ್ನು ಗಳಿಸಬೇಕು.
ಅಷ್ಟೇ.
ನೀವು ಒಳ್ಳೆ ಪ್ರಣಾಳಿಕೆ ಕೊಟ್ಟಿದ್ದೀರಾ, ಆ ಪ್ರಣಾಳಿಕೆನೇ ನೀವು ಹೈಲೈಟ್ ಮಾಡಿ ಓಟನ್ನು ಪಡಿಬೇಕು ಅನ್ನೋದು ನಮ್ಮ ಆಶಯ.
ಆತ್ಮೀಯ ವೀಕ್ಷಕರೇ, ದಿನೇಶ್ ಮತ್ತು ರಾಜ್ಕುಮಾರ್ ಹಾಗೂ ಗಾಣಿಗೇರ್ ತಂಡಕ್ಕೆ social tv ಕಡೆಯಿಂದ ನಾವು ಸಹ ಶುಭಾಶಯವನ್ನು ಹೇಳ್ತೇವೆ. ನೋಡ್ತಾ ಇರಿ social tv, ಇದು ಸಮಾಜದ ಧ್ವನಿ. ನಮಸ್ಕಾರ.